ಎಲ್ಲರಿಗೂ Jnana Belagu YouTube ಚಾನಲ್ಗೆ ಸ್ವಾಗತ. ಕನ್ನಡ ಭಾಷೆ ಅತ್ಯಂತ ಸುಂದರ ಮತ್ತು ಶ್ರೀಮಂತ ಭಾಷೆ. ಆದರೆ ಭಾಷೆ ಗೊತ್ತಿದ್ದರೆ ಮಾತ್ರ ಅದು ಪರಿಪೂರ್ಣ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಭಾಷೆಯ ಜೊತೆ ಜೊತೆಗೆ ಲಿಪಿಗಳ, ಅಕ್ಷರಗಳ ಜ್ಞಾನ ಕೂಡ ಅತ್ಯವಶ್ಯಕವಾಗಿ ಬೇಕು. ಓದೋದಕ್ಕೆ, ಬರೆಯೋದಕ್ಕೆ, ಸಾಹಿತ್ಯವನ್ನು ರಚನೆ ಮಾಡೋದಕ್ಕೆ, ವ್ಯವಹಾರಕ್ಕೆ ಈ ಅಕ್ಷರಗಳನ್ನು ಕಲಿಬೇಕು. ಹಿಂದಿ, ಇಂಗ್ಲೀಷ್, ತೆಲುಗು ಭಾಷೆಗಳು ಹೇಗೆ ತಮ್ಮದೇ ಆಗಿರ್ತಕ್ಕಂತಹ ಲಿಪಿಗಳನ್ನು ಹೊಂದಿದೆಯೋ ಹಾಗೆ ಕನ್ನಡ ಭಾಷೆಗೂ ಕೂಡ ತನ್ನದೇ ಆಗಿರ್ತಕ್ಕಂತಹ ಲಿಪಿಗಳಿವೆ. ಅವುಗಳನ್ನೇ ನಾವು ವರ್ಣಮಾಲೆ ಅಂತ ಕರಿತೀವಿ. ಅವುಗಳನ್ನು ನಾವು ಕನ್ನಡ ವ್ಯಾಕರಣದಲ್ಲಿ ವ್ಯವಸ್ಥಿತವಾಗಿ ಹಂತ ಹಂತವಾಗಿ ಕಲಿಯುತ್ತಾ ಹೋಗೋಣ. ವರ್ಣಮಾಲೆ ಹೆಸರೇ ಸೂಚಿಸುವ ಹಾಗೆ ವರ್ಣ ಎಂದರೆ ಅಕ್ಷರ, ಮಾಲೆ ಎಂದರೆ ಹಾರ ಅಥವಾ ಸರ. ಈ ಅಕ್ಷರಗಳನ್ನು ಎಷ್ಟು ಚಂದ ವಿಭಾಗ ಮಾಡಿದ್ದಾರೆ ಅಥವಾ ಜೋಡಿಸಿದ್ದಾರೆ ಎಂದರೆ, ಈ ಅಕ್ಷರಗಳನ್ನು ಉಚ್ಚರಿಸುವಾಗ ತೆಗೆದುಕೊಳ್ಳುವ ಕಾಲ ಅಥವಾ ಸಮಯ, ಉಚ್ಚರಿಸುವ ಸಂದರ್ಭದಲ್ಲಿ ತೆಗೆದುಕೊಳ್ಳುವ ಉಸಿರು, ಪ್ರಾಣ, ಹಾಗೆ ಈ ಅಕ್ಷರಗಳನ್ನು ಉಚ್ಚರಿಸುವಾಗ ಹುಟ್ಟುವ ಸ್ಥಳ, ಇವುಗಳ ಆಧಾರದ ಮೇಲೆ ಅಕ್ಷರಗಳನ್ನು ವಿಭಾಗ ಮಾಡಲಾಗಿದೆ. ಹಾಗಾದರೆ ಬನ್ನಿ, ಕನ್ನಡದಲ್ಲಿ ವರ್ಣಮಾಲೆಗಳು ಎಷ್ಟು, ಅದರ ವಿಭಾಗಗಳನ್ನು ಸವಿಸ್ತಾರವಾಗಿ ಅಧ್ಯಯನ ಮಾಡೋಣ. ಈ ರೀತಿ ಕನ್ನಡ ವರ್ಣಮಾಲೆಯ ಚಾರ್ಟ್ ಹಾಕೊಳ್ಳೋದ್ರಿಂದ ಅದರ ವಿಭಾಗದ ಸಂಪೂರ್ಣ ಚಿತ್ರಣ ನಮ್ಮ ಕಣ್ಮುಂದೆ ಬರುತ್ತೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳು 49. ಇವುಗಳನ್ನು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಸ್ವರಗಳು 13, ವ್ಯಂಜನಗಳು 34, ಯೋಗವಾಹಗಳು 2. ಸ್ವರಗಳನ್ನು ಪುನಃ ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ ಅಂತ ಭಾಗಗಳನ್ನಾಗಿ ಮಾಡಲಾಗಿದೆ. ವ್ಯಂಜನಗಳನ್ನು ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು, ಮತ್ತು ಪುನಃ ವರ್ಗೀಯ ವ್ಯಂಜನಗಳನ್ನು ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ, ಹಾಗೆ ಇನ್ನೊಂದು ಭಾಗವಾಗಿರ್ತಕ್ಕಂತಹ ಯೋಗವಾಹಗಳನ್ನು ಅನುಸ್ವಾರ ಮತ್ತು ವಿಸರ್ಗ ಅಂತ ಭಾಗ ಮಾಡಲಾಗಿದೆ. ಈ ಎರಡು ಚಾರ್ಟಲ್ಲಿ ಯಾವುದಾದ್ರೂ ಚಾರ್ಟನ್ನು ಹಾಕ್ಕೊಳ್ಳಿ. ಬನ್ನಿ, ವಿಸ್ತಾರವಾಗಿ ಈಗ ಅಭ್ಯಾಸ ಮಾಡೋಣ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. 49 ಅಕ್ಷರಗಳಿವೆ. ಅವುಗಳಲ್ಲಿ ಮೂರು ಭಾಗಗಳು. ವರ್ಣಮಾಲೆ ಅಕ್ಷರಗಳನ್ನು ಅಧ್ಯಯನದ ಅನುಕೂಲಕ್ಕಾಗಿ ಮೂರು ಭಾಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಅವೇ ಸ್ವರಗಳು, ಯೋಗವಾಹಗಳು, ವ್ಯಂಜನಗಳು. ಸ್ವರಗಳು ಮೊದಲು ಸ್ವರಗಳು 13 ಸ್ವರಗಳಿವೆ. ಸ್ವರಗಳು 13, ಯೋಗವಾಹಗಳು 2, ವ್ಯಂಜನಗಳು 34. ಎಲ್ಲದು ಸೇರಿದರೆ ಎಷ್ಟಾಗುತ್ತೆ? 49 ಆಗುತ್ತೆ. ಸ್ವರಗಳು. ಸ್ವರ ಅಂದರೆ ಏನು? ಸರಳವಾಗಿ, ಸ್ವತಂತ್ರವಾಗಿ, ಸಹಜವಾಗಿ ಉಚ್ಚರಿಸಲು ಬರುವ ಅಕ್ಷರಗಳೇ ಸ್ವರಗಳು. ಸ್ವರಗಳು 13 ಇವೆ. ಸರಳವಾಗಿ ಉಚ್ಚಾರ ಮಾಡಬೇಕಾದ್ರೆ ಈಸಿಯಾಗಿ ಪ್ರನೌನ್ಸ್ ಮಾಡಿಬಿಡ್ತೀವಿ. ಸ್ವತಂತ್ರ, ಯಾವ ಒಂದು ಅಕ್ಷರಗಳ ಸಹಾಯವನ್ನು ಅವು ಸ್ವರಗಳು ತೆಗೆದುಕೊಳ್ಳೋದಿಲ್ಲ, ಸಹಜವಾಗಿ ಉಚ್ಚಾರ ಮಾಡ್ತೀವಿ, ಕಠಿಣತೆ ಎನ್ನುವಂಥದ್ದು ಬರಲ್ಲ. ಸೊ ಹಾಗಾಗಿ ಏನಿಲ್ಲಿ ಸರಳವಾಗಿ, ಸ್ವತಂತ್ರವಾಗಿ, ಸಹಜವಾಗಿ ಅಂತ ಪದಗಳನ್ನು ಉಪಯೋಗ ಮಾಡಲಾಗಿದೆ. ಉಚ್ಚಾರ ಮಾಡಲು ಬರುವ ಅಕ್ಷರಗಳೇ ಸ್ವರಗಳು. ಕನ್ನಡದಲ್ಲಿ ಒಟ್ಟು 13 ಸ್ವರಾಕ್ಷರಗಳಿವೆ. ಎಲ್ಲಿಂದ ಎಲ್ಲಿವರೆಗೆ? ಅದಿಂದ ಔವರೆಗೆ, ಅದಿಂದ ಔವರೆಗೆ ಬರುವಂತಹ 13 ಅಕ್ಷರಗಳನ್ನು ಏನಂತ ಕರೀಲಾಗುತ್ತೆ? ಸ್ವರಗಳು ಅಂತ ಕರೀಲಾಗುತ್ತೆ. ಈ ಸ್ವರಗಳನ್ನು ಪುನಃ ಭಾಗಗಳನ್ನಾಗಿ ಮಾಡಲಾಗಿದೆ. ಹ್ರಸ್ವಸ್ವರ, ದೀರ್ಘಸ್ವರ, ಇನ್ನೊಂದು ಪ್ಲುತ ಸ್ವರ. ಕೆಲವೊಂದು ಬುಕ್ಗಳಲ್ಲಿ ಪ್ಲುತ ಸ್ವರ ಕೊಟ್ಟಿದ್ದಾನೆ, ಇನ್ನು ಕೆಲವು ಬುಕ್ಗಳಲ್ಲಿ ಪ್ಲುತ ಸ್ವರ ಕೊಟ್ಟಿಲ್ಲ. ಹ್ರಸ್ವಸ್ವರ. ಹ್ರಸ್ವಸ್ವರ ಅಂದರೆ ಏನು? ಹ್ರಸ್ವಸ್ವರಗಳು 6. ಹ್ರಸ್ವಸ್ವರ ಎಷ್ಟಿವೆ? 6. ಅದರ ಅರ್ಥ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಹ್ರಸ್ವಸ್ವರಗಳು ಎನ್ನುತ್ತೇವೆ. ಒಂದು ಮಾತ್ರಾ ಕಾಲ ಅಂದರೆ ಉಚ್ಚಾರ ಮಾಡಬೇಕಾದ್ರೆ ತೆಗೆದುಕೊಳ್ಳುವ ಸಮಯ. ಹ್ರಸ್ವಸ್ವರಗಳಿಗೆ ಉದಾಹರಣೆ ಅ, ಇ, ಉ, ರು, ಎ, ಓ. ಇವು ಹ್ರಸ್ವಸ್ವರಗಳು. ನೋಡಿ, ಉಚ್ಚಾರ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ, ನಿಮಗೆ ತಿಳಿಯುತ್ತೆ. ಇವುಗಳನ್ನು ಉಚ್ಚಾರ ಮಾಡಬೇಕಾದ್ರೆ ಸರಳವಾಗಿ ಉಚ್ಚಾರ ಮಾಡ್ತೀವಿ. ಒಂದು ಮಾತ್ರಾ ಕಾಲ, ಒಂದು ಮಾತ್ರಾ ಕಾಲ ಅಂದರೆ ಉಚ್ಚಾರ ಮಾಡಬೇಕಾದ್ರೆ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ, ಕಡಿಮೆ ಸಮಯದಲ್ಲಿ ಇವುಗಳನ್ನು ಉಚ್ಚಾರ ಮಾಡ್ತೀವಿ. ದೀರ್ಘ ಸ್ವರ. ದೀರ್ಘ ಸ್ವರಗಳು 7. 2 ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ದೀರ್ಘ ಸ್ವರಗಳು ಎನ್ನುತ್ತೇವೆ. ಯಾವುದು ಹಾಗಾದರೆ? ಆ, ಇ, ಉ, ಎ, I, O, ಔ. ಇವು ಒಟ್ಟು 7 ದೀರ್ಘ ಸ್ವರಗಳು ಆಗಿವೆ. ಉಚ್ಚಾರ ಮಾಡಬೇಕಾದಾಗನೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಮಾತ್ರಾ ಕಾಲ ಉಚ್ಚಾರ ಮಾಡುವ ಸಂದರ್ಭದಲ್ಲಿ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ತಾ ಇದ್ವಿ. ಯಾವುದಕ್ಕೆ? ಹ್ರಸ್ವ ಸ್ವರಕ್ಕೆ ಕಂಪೇರ್ ಮಾಡಲಾಗಿ ದೀರ್ಘ ಸ್ವರವನ್ನು ಉಚ್ಚಾರ ಮಾಡಬೇಕಾದ್ರೆ ಅಲ್ಲಿ ಒಂದು ಮಾತ್ರ ಕಾಲವನ್ನು ತೆಗೆದುಕೊಂಡ್ರೆ ಇಲ್ಲಿ 2 ಮಾತ್ರಾ ಕಾಲವನ್ನು ತೆಗೆದುಕೊಳ್ಳಲಾಗಿದೆ. ಇನ್ನೊಂದು ಮೂರನೇದು ಪ್ಲುತ ಸ್ವರ. ಪ್ಲುತ ಸ್ವರ ಅಂತಂದರೆ ನೀವು 3 ಮಾತ್ರಾ ಕಾಲದಲ್ಲಿ ಉಚ್ಚಾರ ಮಾಡುವಂತಹ ಅಕ್ಷರಗಳು.
ಇಲ್ಲಿ ದೂರ ಇರುವಂತಹ ವ್ಯಕ್ತಿಯನ್ನು ಕರಿಬೇಕಾದ್ರೆ ಬಾ ಅಂತ ಕರೀತಾ ಇದ್ದೀವಿ. ಹಾಗೆಯೇ ಒಂದು ಸಂಗೀತದಲ್ಲಿ ಆಲಾಪ ಆ ಅಂತ ಅಂದರೆ ಇಲ್ಲಿ ಉಚ್ಚಾರ ಮಾಡಬೇಕಾದ್ರೆ ಇನ್ನೂ ಹೆಚ್ಚಿನ ದೀರ್ಘ ಸ್ವರಕ್ಕಿಂತಲೂ ಕೂಡ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳಾಗುತ್ತೆ. ಸೊ ಅವುಗಳನ್ನು ಏನಂತ ಕರೀಲಾಗುತ್ತೆ ಇಲ್ಲಿ? ಪ್ಲುತ ಸ್ವರಗಳು ಅಂತ ಕರೀಲಾಗುತ್ತೆ. ಇವು ಸ್ವರಗಳ ಮೂರು ಪ್ರಕಾರಗಳು ಆಗಿವೆ. ಕೆಲವರು ಸ್ವರಗಳನ್ನು ಸರಿಯಾಗಿ ಉಚ್ಚಾರ ಮಾಡೋದೇ ಇಲ್ಲ, ಅಪಭ್ರಂಶ ಮಾಡ್ತಾರೆ. ಆ ಆ ಅಂತ ಹೇಳ್ತಾರೆ. ಅಲ್ಲಿ ಅ ಆ ಎರಡಕ್ಕೂ ವ್ಯತ್ಯಾಸ ಇದೆ. ಇಲ್ಲಿ ಅ ಆ, ರುಸ್ವ ಅ ಅಂದರೆ ರುಸ್ವ, ಆ ಅಂದರೆ ದೀರ್ಘ. ಈ ರೀತಿಯಾಗಿಯೇ ಉಚ್ಚಾರ ಮಾಡಬೇಕು. ಅ ಆ, ಇ ಈ, ಉ ಊ, ರು A A, I O ಓ, ಔ. ಈ ರೀತಿಯಾಗಿ ಸ್ವರಗಳನ್ನು ಉಚ್ಚರಿಸಬೇಕು. ಎರಡನೇ ಭಾಗ ಯೋಗವಾಹಗಳು. ಯೋಗವಾಹಗಳು ಎರಡು ಅಂದರೆ ಸ್ವರಗಳ ಸಂಬಂಧ ಪಡೆದು ಉಚ್ಚರಿಸಲ್ಪಡುವ ಅಕ್ಷರಗಳು. ಇವು ಕನ್ನಡದಲ್ಲಿ ಎರಡು ಇವೆ. ಉದಾಹರಣೆ ಅನುಸ್ವಾರ, ವಿಸರ್ಗ. ಅಂದರೆ ಸ್ವರಗಳ ಸಂಬಂಧ ಪಡೆದು ಉಚ್ಚರಿಸಲ್ಪಡುವ ಅಕ್ಷರಗಳು. ಉಚ್ಚಾರ ಮಾಡಬೇಕಾದ್ರೆ ಸ್ವರಗಳ ಸಹಾಯವನ್ನು, ಸಂಬಂಧವನ್ನು ಪಡೆದುಕೊಳ್ಳೇಬೇಕು. ಸ್ವರಗಳ ಸಹಾಯ ಇಲ್ಲದೇ ಇವಕ್ಕೆ ಉಚ್ಚಾರ ಮಾಡೋದಕ್ಕೆ ಬರಲ್ಲ. ಈಗ ಅನುಸ್ವಾರ. ಅನುಸ್ವಾರ ಅಂತಂದರೆ ಏನು? ಸೊನ್ನೆ. ಸೊನ್ನೆನ ಹೇಗೆ ಉಚ್ಚಾರ ಮಾಡ್ತೀರಿ? ಸೊನ್ನೆನ ಉಚ್ಚಾರ ಮಾಡೋದಕ್ಕಾಗೋದಿಲ್ಲ. ಆ ಸೊನ್ನೆ ಪಕ್ಕಕ್ಕೆ ಒಂದು ಸ್ವರ ಇತ್ತು ಅಂತಂದರೆ ಇಲ್ಲಿ ಅಂ, ಅ ಇತ್ತು ಅಂತಂದರೆ ಅಮ್ ಅಂತ ಉಚ್ಚಾರ ಮಾಡ್ಬೋದು. ಅದಕ್ಕೋಸ್ಕರ ಏನಿಲ್ಲಿ ಸ್ವರಗಳ ಸಂಬಂಧ ಪಡೆದು. ವಿಸರ್ಗ ಅಂದರೆ ಇಲ್ಲಿ ಎರಡು ಸೊನ್ನೆ ಬರುತ್ತೆ. ಇದು ಬರೀ ಎರಡು ಸೊನ್ನೆನೇ ಪ್ರೊನೌನ್ಸ್ ಮಾಡಲಿಕ್ಕಾಗತ್ತಾ? ಇಲ್ಲ. ಸೊ ಹಾಗಾಗಿ ಏನಿಲ್ಲಿ ಸ್ವರಗಳ ಸಂಬಂಧ ಪಡೆದು ಉಚ್ಚರಿಸಲ್ಪಡುವ ಅಕ್ಷರಗಳು. ಯೋಗವಾಹಗಳು ಎರಡಿದ್ದವು, ಅವು ಅನುಸ್ವಾರ ಮತ್ತು ವಿಸರ್ಗ. ಮೂರನೇ ಭಾಗ ವ್ಯಂಜನಗಳು. ಒಟ್ಟು ವ್ಯಂಜನಗಳು ಎಷ್ಟು? 34. ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನಗಳು. ಇವುಗಳಲ್ಲಿ ಎರಡು ಪ್ರಕಾರಗಳಿವೆ. ಅವು ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9. ವ್ಯಂಜನಗಳು ಸ್ವರಗಳ ಸಹಾಯದಿಂದ. ಇವಕ್ಕೆ ವ್ಯಂಜನ ಅಂತಂದರೆ ಏನಿಲ್ಲಿ ಕ, ಗ ವ್ಯಂಜನ ಕೊಟ್ಟಿರುವಂತಹ ಅಕ್ಷರಗಳು. ಇವುಗಳನ್ನು ಹಾಗೆ ಉಚ್ಚಾರ ಮಾಡೋದಕ್ಕೆ ಬರಲ್ಲ. ಇಲ್ಲಿ ಏನು ಅವುಗಳಿಗೇನು ಸ್ವರಗಳ ಸಹಾಯ ಇದ್ದಾಗ ಮಾತ್ರ ಸಂಪೂರ್ಣವಾಗಿ ಕ, ಖ, ಗ, ಘ, ң ಅಂದರೆ ಇಲ್ಲಿ ಕ ಅಂತಂದರೆ ಏನಿಲ್ಲಿ ಕ ಪ್ಲಸ್ ಅ ಸೇರಿ ಕ ಆಗುತ್ತೆ, ಹೌದಾ? ಅಲ್ಲಿ ಸ್ವರಗಳ ಸಹಾಯ ವ್ಯಂಜನಗಳಿಗೆ ಬೇಕೇ ಬೇಕು. ಆದರೆ ಸ್ವರಗಳು ಹಾಗಲ್ಲ. ಸ್ವರಗಳೇನು ಸ್ವತಂತ್ರವಾಗಿ ಉಚ್ಚಾರ ಮಾಡುವಂಥ ಅಕ್ಷರಗಳು. ಸ್ವರಗಳಿಗೆ ಯಾರ ಸಹಾಯ, ಯಾವ ಅಕ್ಷರಗಳ ಸಹಾಯವೂ ಬೇಕಾಗಿಲ್ಲ. ಆದರೆ ವ್ಯಂಜನಗಳಿಗೇನಿಲ್ಲಿ ಸ್ವರಗಳ ಸಹಾಯ ಇದ್ದಾಗ ಮಾತ್ರ ಉಚ್ಚಾರ ಮಾಡೋದಕ್ಕೆ ಬರುತ್ತೆ. ವ್ಯಂಜನಗಳಲ್ಲಿ ಎರಡು ಪ್ರಕಾರಗಳು, ಒಂದು ವರ್ಗೀಯ ವ್ಯಂಜನಗಳು, ಇನ್ನೊಂದು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಒಂದು ನಿರ್ದಿಷ್ಟ ವರ್ಗಕ್ಕೆ ಸೇರಿಸಲು ಸಾಧ್ಯವಾಗುವ ವ್ಯಂಜನಗಳೇ ವರ್ಗೀಯ ವ್ಯಂಜನಗಳು. ಕದಿಂದ ಮವರೆಗಿನ 25 ಅಕ್ಷರಗಳನ್ನು ಏನಂತ ಕರೀಲಾಗುತ್ತೆ? ವರ್ಗೀಯ ವ್ಯಂಜನಗಳು ಅಂತ ಕರೀಲಾಗುತ್ತೆ. ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ಪುನಃ ಮೂರು ಭಾಗಗಳಿದ್ದಾವು: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಅಂದರೆ ಏನಿಲ್ಲಿ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು. ಹೆಸರೇ ಸೂಚಿಸುತ್ತೆ, ಅಲ್ಪ ಅಂದರೆ ಸ್ವಲ್ಪ, ಪ್ರಾಣ ಅಂದರೆ ಉಸಿರು. ಉಚ್ಚಾರ ಮಾಡಬೇಕಾದ್ರೆ ಸ್ವಲ್ಪ ಕಡಿಮೆ ಉಸಿರನ್ನು ತೆಗೆದುಕೊಂಡು ಉಚ್ಚಾರ ಮಾಡಲಾಗತ್ತೆ. ಇಲ್ಲಿ ಉದಾಹರಣೆ ಕೊಡಲಾಗಿದೆ ನೋಡಿ. ಪ್ರತಿ ವರ್ಗದಲ್ಲಿ ಕ ವರ್ಗ, ಚ ವರ್ಗ, ಈ ಪ್ರತಿ ವರ್ಗದಲ್ಲಿ 1 ಮತ್ತು 3ನೇ ಅಕ್ಷರಗಳನ್ನು ಏನಂತ ಕರೀಲಾಗುತ್ತೆ? ಇಲ್ಲಿ ಅಲ್ಪ ಪ್ರಾಣ ಅಕ್ಷರಗಳು ಅಂತ ಕರೀಲಾಗುತ್ತೆ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಉಚ್ಚಾರ ಮಾಡಬೇಕಾದ್ರೆ ಹೆಚ್ಚಿನ ಉಸಿರು ಪ್ರಾಣ ಬೇಕಾಗಿಲ್ಲ. ಆದರೆ ಮಹಾಪ್ರಾಣ ಅಕ್ಷರಗಳು ಹಾಗಲ್ಲ, ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು. ಇವುಗಳನ್ನು ಉಚ್ಚಾರ ಮಾಡಬೇಕಾದ್ರೆ ಇನ್ನೂ ಹೆಚ್ಚಿನ ಉಸಿರು ಪ್ರಾಣ ಬೇಕಾಗತ್ತೆ, ಒತ್ತಿ ಹೇಳಬೇಕಾಗತ್ತೆ. ಅದಕ್ಕೋಸ್ಕರ ಹೆಚ್ಚಿನ ಉಸಿರು ಪ್ರಾಣ ಬೇಕಾಗುತ್ತೆ. ಪ್ರತಿ ವರ್ಗದಲ್ಲಿರ್ತಕ್ಕಂಥ 2 ಮತ್ತು 4ನೇ ಅಕ್ಷರಗಳನ್ನು ಏನಂತ ಕರೀಲಾಗುತ್ತೆ? ಮಹಾಪ್ರಾಣ ಅಕ್ಷರಗಳು. ಖ, ಛ, ಟ, ಥ, ಫ, ಘ, ಝ, ಢ, ಧ, ಭ. ಈ ರೀತಿಯಾಗಿ ಉಚ್ಚಾರ ಮಾಡಬೇಕಾದ್ರೆ ಹೆಚ್ಚಿನ ಉಸಿರು ಬೇಕಾಗುತ್ತೆ. ಅವುಗಳನ್ನು ಏನಂತ ಕರೀಲಾಗುತ್ತೆ? ಮಹಾಪ್ರಾಣ ಅಕ್ಷರಗಳು. ಮೂರನೇ ಭಾಗ ಅನುನಾಸಿಕ ಅಕ್ಷರಗಳು. ಅನುನಾಸಿಕ, ಅನು ಅಂದರೆ ಸಹಾಯ, ನಾಸಿಕ ಅಂದರೆ ಮೂಗು. ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂಥ ಅಕ್ಷರಗಳನ್ನು, ಇವುಗಳನ್ನು ಉಚ್ಚಾರ ಮಾಡಬೇಕಾದ್ರೆ ಮೂಗಿನ ಸಹಾಯವನ್ನು ಪಡೆದುಕೊಳ್ಳಾಗತ್ತೆ. ಪ್ರತಿ ವರ್ಗದ ಕೊನೆಯ ಅಕ್ಷರಗಳನ್ನು ಏನಂತ ಕರೀಲಾಗುತ್ತೆ? ಅನುನಾಸಿಕಗಳು ಅಂತ ಕರೀಲಾಗುತ್ತೆ. ङ, ಞ, ಣ, ನ, ಮ ಇವು 5 ಅಕ್ಷರಗಳೇನಾಗಿದ್ದವು? ಅನುನಾಸಿಕ ಅಕ್ಷರಗಳು ಆಗಿದ್ದವು. ಇಲ್ಲಿ ವರ್ಗೀಯ ವ್ಯಂಜನಗಳಲ್ಲಿ ಇವುಗಳನ್ನು ಒಂದು ವರ್ಗಕ್ಕೆ ಸೇರಿಸಲು ಬರುವ ಅಕ್ಷರಗಳನ್ನು ಮಾತ್ರ ಏನಂತ ಕರೀಲಾಗುತ್ತೆ? ವರ್ಗೀಯ ವ್ಯಂಜನಗಳು. ಇವುಗಳನ್ನು ಉಚ್ಚಾರ ಮಾಡಬೇಕಾದ್ರೆ ಒಂದು ಬಾಯಿಯ ಯಾವ ಸ್ಥಳದಿಂದ ಹುಟ್ಟುತ್ತಾವು ಎನ್ನುವಂತಹ ಆಧಾರದ ಮೇಲೇ ಏನು ಮಾಡಲಾಗಿದೆ? ಇಲ್ಲಿ ವರ್ಗೀಯ ವ್ಯಂಜನಗಳನ್ನು ವಿಭಾಗ ಮಾಡಲಾಗಿದೆ.
ಕ, ಖ, ಗ, ಘ, ङ. ನೋಡಿ, ಕ ವರ್ಗ. ಈ ಕ ವರ್ಗಗಳನ್ನು ಏನಂತ ಹೇಳಲಾಗುತ್ತೆ? ಕಂಠ ಅಕ್ಷರಗಳು ಅಂತ ಕರೆಯಲಾಗುತ್ತೆ. ಅಂದರೆ ಈ ಕಂಠ ಅಂದರೆ ಏನು ಇಲ್ಲಿ? ಗಂಟಲು. ಗಂಟಲಿನ ಸಹಾಯದಿಂದ, ಕಂಠದ ಸಹಾಯದಿಂದ ಕ, ಖ, ಗ, ಘ, ङ ಅಂತ ಉಚ್ಚಾರ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಇದು ಒಂದು ವರ್ಗ. ಗಂಟಲಿನಿಂದ ಉಚ್ಚಾರ ಮಾಡ್ತಕ್ಕಂಥ, ಕಂಠ ಭಾಗದಿಂದ ಉಚ್ಚಾರ ಮಾಡುವಂಥ ಅಕ್ಷರಗಳು, ಅವುಗಳನ್ನೇ ಏನಂತ ಹೇಳ್ತಾ ಇದ್ವಿ ನಾವು? ವರ್ಗೀಯ, ವರ್ಗ ಮಾಡಲು ಬರುವಂತಹ ಅಕ್ಷರಗಳು ಅಂತ. ನೆಕ್ಸ್ಟು ಚ ವರ್ಗ. ಚ ವರ್ಗಗಳನ್ನು ಇವುಗಳನ್ನು ಏನಂತ ಕರೀಲಾಗತ್ತೆ? ತಾಲವ್ಯ ಅಂತ ಕರೀಲಾಗತ್ತೆ. ತಾಲವ್ಯ ಅಕ್ಷರಗಳು. ತಾಲವ್ಯ ಅಂದರೆ ದವಡೆಯ ಸಹಾಯದಿಂದ. ನೋಡಿ, ಉಚ್ಚಾರ ಮಾಡಿ. ಚ, ಛ, ಜ, ಝ, ಞ. ಇಲ್ಲಿ ದವಡೆಯ ಸಹಾಯ, ದವಡೆಯ ಮಧ್ಯದಲ್ಲಿ ದವಡೆಯ ಸಹಾಯವನ್ನು ಪಡೆದುಕೊಂಡು ಹುಟ್ಟುವಂತಹ ಅಕ್ಷರಗಳು ಇವಾಗಿದ್ದವು. ಹಾಗೆ ಟ ವರ್ಗ ಎನ್ನುವಂಥದ್ದು ಮೂರ್ಧನ್ಯ. ಮೂರ್ಧನ್ಯ ಅಂದರೆ ನಾಲಿಗೆಯ ಕೆಳಭಾಗ. ಮೂರ್ಧನ್ಯ ಅಂದರೆ ನಾಲಿಗೆ. ಟ, ಠ, ಡ, ಢ, ಣ. ನೋಡಿ, ನಾಲಿಗೆ ತುದಿ ಒಂದು ಅಂಗಳವನ್ನು ಟಚ್ ಮಾಡಿ ಅಲ್ಲಿ ನಾಲಿಗೆ ಕೆಳಭಾಗದಿಂದ ಏನಾಗುತ್ತೆ ಇಲ್ಲಿ ಟ ವರ್ಗ ಎನ್ನುವಂಥದ್ದು ಹುಟ್ಟುತ್ತಾ ಇದೆ. ಹಾಗೆ ತ ವರ್ಗ ದಂತ್ಯ. ದಂತ್ಯ ಅಂದರೆ ಏನಿಲ್ಲಿ ಹಲ್ಲುಗಳ ಸಹಾಯದಿಂದ ಉಚ್ಚಾರವಾಗುವಂತಹ ಅಕ್ಷರಗಳು ತ, ಥ, ದ, ಧ, ನ. ನೆಕ್ಸ್ಟು ಕೊನೆಯದಾಗಿ ಪ ವರ್ಗ. ಪ ವರ್ಗ ಇವು ಓಷ್ಟ್ಯ. ಓಷ್ಟ್ಯ ಅಂದರೆ ತುಟಿಗಳ ಸಹಾಯದಿಂದ ಉಪಯೋಗ ಮಾಡಬೇಕಾದ್ರೆ ತುಟಿಗಳ ಸಹಾಯವನ್ನು ನಾವು ಪಡೆದುಕೊಳ್ತಾ ಇದ್ವಿ. ಪ, ಫ, ಬ, ಭ, ಮ. ಈ ರೀತಿಯಾಗಿ ಈ ವರ್ಗೀಯ ವ್ಯಂಜನಗಳನ್ನು ಏನಿಲ್ಲಿ ಯಾವ ಸ್ಥಳದಲ್ಲಿ ಹುಟ್ಟುತ್ತಾ ಇದ್ದ ಎನ್ನುವುದರ ಆಧಾರದ ಮೇಲೆ ವ್ಯಂಜನಗಳನ್ನು ವರ್ಗಗಳನ್ನಾಗಿ ಮಾಡಲಾಗಿದೆ. ಅವರ್ಗೀಯ ವ್ಯಂಜನಗಳು. ಒಂದು ನಿರ್ದಿಷ್ಟ ವರ್ಗಕ್ಕೆ ಸೇರಿಸಲು ಸಾಧ್ಯವಾಗದ ವ್ಯಂಜನಗಳೇ ಅವರ್ಗೀಯ ವ್ಯಂಜನಗಳು. ಇವುಗಳನ್ನು ವರ್ಗೀಯ ವ್ಯಂಜನಗಳ ರೀತಿಯಲ್ಲಿ ಹುಟ್ಟುವ ಸ್ಥಳದ ಮೂಲಕ ವರ್ಗೀಯ ವ್ಯಂಜನಗಳ ರೀತಿಯಲ್ಲಿ ಇವುಗಳನ್ನು ವರ್ಗ ಮಾಡೋದಕ್ಕೆ ಬರಲ್ಲ. ಸೊ ಹಾಗಾಗಿ ಇವುಗಳೇನಾದವು ಅವರ್ಗೀಯ ವ್ಯಂಜನಗಳು ಆದವು. ಒಟ್ಟು ಅವರ್ಗೀಯ ವ್ಯಂಜನಗಳು ಎಷ್ಟಿದವು? 9 ಇದ್ದವು. ಈವರೆಗೂ ನೀವು ಕನ್ನಡ ವರ್ಣಮಾಲೆ ಅವುಗಳ ಭಾಗಗಳನ್ನು ವಿಸ್ತಾರವಾಗಿ ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದ ಗುಣಿತಾಕ್ಷರಗಳು ಹಾಗೂ ಸಂಯುಕ್ತಾಕ್ಷರಗಳನ್ನು ಉದಾಹರಣೆಯೊಂದಿಗೆ ತಿಳಿಯೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.